ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಮಾವಿನಕಾಯಿ ತ ಮಾವಿನ ಹಣ್ಣು ತೊಗೊಂಡಿದ್ದೇನೆ. ಅದರ ಮೇಲಿನ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಇದು ಆಲ್ಫೆನ್ಸೋ ಅಥವಾ ಆಪೂಸ್ ಅಂತ ಹೇಳ್ತಾರೆ, ರತ್ನಗಿರಿಯ ಮಾವಿನ ಹಣ್ಣು. ಇದು ತುಂಬ ರುಚಿಯಾಗಿರುತ್ತೆ. ನಾನು ಇದನ್ನು ತೊಗೊಂಡಿದ್ದೇನೆ. ಈಗ ಇದರಿಂದ ನಾವು ಆಮ್ರಸ್ ಮಾಡ್ತಾಯಿದ್ದೀವಿ. ಅಂದರೆ ಮಾವಿನ ಹಣ್ಣಿನ ರಸಾಯನದ ಥರ ಆಮ್ರಸ್ ಅಂತ ಹೇಳ್ತಾರೆ, ಅದು ಮಾಡ್ತಾಯಿದ್ದೀನಿ. ಅದರ ಜೊತೆ ನಾನು ಪೂರಿ ಮಾಡ್ತೀನಿ. ನಾನು ಸ್ವಲ್ಪ ಕಡಿಮೆಯೇ ಎಣ್ಣೆ ಪದಾರ್ಥ ಮಾಡೋದು ಮನೆಯಲ್ಲಿ. ಅದು ಕೂಡ ಪೂರಿ ಅಂತೂ ಬ ತುಂಬ ಕಡಿಮೆ, ವರ್ಷಕ್ಕೊಂದು ಎರಡು ಮೂರು ಸಲ ಅಷ್ಟೇ ಮಾಡೋದು ಅಂತ ಹೇಳ್ಬೋದು. ಇದನ್ನು ನಾನು ಸಿಪ್ಪೆ ತೆಗೆದು ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾ ಸಣ್ಣ ಸಣ್ಣಗೆ ಕಟ್ ಮಾಡಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಉಗುರು ಬೆಚ್ಚಗಿನ ಹಾಲಿಗೆ ಸ್ವಲ್ಪ ಕೇಸರಿ ದಳವನ್ನು ಹಾಕಿದ್ದೇನೆ ನೋಡಿ, ಹೀಗೆ ಅದು ಕಲರ್ ಬಿಟ್ಟಿದೆ. ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು. ಕಲರ್ ಚೆನ್ನಾಗಿ ಬರುತ್ತೆ, ಒಂದು ಟೇಸ್ಟ್ ಇರುತ್ತೆ ಅದರದ್ದಷ್ಟಕ್ಕೋಸ್ಕರ ಮಾತ್ರ. ಇಲ್ಲಿ ನಾನು ಹುಡಿ ಮಾಡಿಟ್ಟಿದ್ದಂತಹ ಏಲಕ್ಕಿ ಮತ್ತು ಸಕ್ಕರೆ ಒಟ್ಟಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ ನಾನು. ಅದು ಈಸಿ ಆಗುತ್ತೆ ಹುಡಿ ಮಾಡೋದಕ್ಕೆ ಅಂತ ಹೇಳಿ ಅದರಿಂದ ಒಂದು ಚಿಟಿಕೆ ಹಾಕಿದ್ದೇನೆ. ಮತ್ತು ಒಂದು ಮೂರರಷ್ಟು ಮೂರು ಸ್ಪೂನ್ನಷ್ಟು ಸಕ್ಕರೆ ಹುಡಿಯನ್ನು ಹಾಕ್ತಾಯಿದ್ದೀನಿ. ನಾನು ಸಕ್ಕರೆ ಹುಡಿ ಮಾಡಿ ಇಟ್ಟಿರ್ತೇನೆ, ನನಗೆ ಈಸಿ ಆಗುತ್ತೆ ಅಂತ ಹೇಳಿ ಅದನ್ನು ಹಾಕಿದ್ದೇನೆ. ಮಾವಿನ ಹಣ್ಣು ಕೂಡ ಸಿಹಿ ಉಂಟು, ಹಾಗಾಗಿ ನೋಡ್ಕೊಂಡು ಸಿಹಿ ಹಾಕ್ಕೊಳ್ಳಿ ನೀವು. ಇಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೇನೆ ನಾನು ಒಂದು ಕಪ್ ಆಗುವಷ್ಟು. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಮತ್ತು ಇಲ್ಲಿ ನಾನು ಎರಡು ಸ್ಪೂನ್ನಷ್ಟು ರವೆ, ಸಣ್ಣಗಿನ ಅಂದರೆ ನಾವು ಕೇಸರಿ ಭಾತೆಲ್ಲ ಮಾಡ್ತೀವಲ್ಲ, ಅದು ಸಣ್ಣ ರವೆ ತೊಗೊಂಡಿದ್ದೇನೆ. ಇದರಿಂದ ಕ್ರಿಸ್ಪಿ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ನಾನು ಓವ ಓಮ ಅಂತ ನಾವು ಏನು ಹೇಳ್ತೀವೋ ಅದನ್ನು ಹಾಕ್ಕೊಂಡಿದ್ದೇನೆ. ಪೂರಿ ಕೆಲವರಿಗೆ ಆ್ಯಸಿಡಿಟಿ ಥರ ಆಗುತ್ತೆ ಎಣ್ಣೆದ್ದು ಅಂತ ಹೇಳಿರೋರಿಗೆ ಓವ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಪರವಾಗಿಲ್ಲ. ಇದು ಕ್ರಿಸ್ಪಿ ಆಗೋ ಆಗೋದಕ್ಕೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆಯನ್ನು ನೀವು ಬಿಸಿ ಮಾಡಿ ಇದಕ್ಕೆ ಹಾಕ್ಕೊಂಡು ಫಸ್ಟಿಗೆ ಕಲಸ್ಕೊಳ್ಳಿ. ಸ್ಪೂನಲ್ಲಿ ಕಲಿಸ್ಕೊಳ್ಳಿ, ತುಂಬ ಬಿಸಿ ಇರುತ್ತಲ್ವ ಎಣ್ಣೆ. ಕಲಿಸ್ಕೊಂಡು ಆದಮೇಲೆ ನೀವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಹಿಟ್ಟು ರೆಡಿ ಮಾಡ್ಕೊಳ್ಳಿ. ಇದು ಆಮ್ರಸಿನ ಜೊತೆ ತಿನ್ನಲಿಕ್ಕೆ, ಅಂದರೆ ಮಾವಿನಕಾಯಿ ಮಾವಿನ ಹಣ್ಣಿನ ರಸಾಯನ ಜೊತೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ನಾವು. ನೀವು ಸಂಜೆ ಮಕ್ಳಿಗೆ ರಜೆ ಇದ್ದರೆ ಸಂಡೇ ಎಲ್ಲ ಸಂಜೆ ಇದನ್ನು ಮಾಡ್ಬೋದು, ಮನೇಲಿ ಎಲ್ಲರೂ ಇರುವಾಗ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಇದು ತುಂಬ ಈಗ ನಾನು ಮಾಡೋ ಮೆಥಡಲ್ಲಿ ಮಾಡಿದರೆ ತುಂಬ ಕ್ರಿಸ್ಪಿಯಾಗಿ ಆಗುತ್ತೆ, ನನಗಿಷ್ಟ ಆಗುತ್ತೆ.
ಸಾಫ್ಟ್ ಸಾಫ್ಟ್ ಅಲ್ಲ, ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಪೂರಿ ಆಗುತ್ತೆ ಮಾವಿನ ಹಣ್ಣಿನ ರಸಾಯನದ ಜೊತೆ. ನೋಡಿ ಹೀಗೆ ಇಷ್ಟು ನಾನು ಗಟ್ಟಿಯಾಗಿ ಹಿಟ್ಟು ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ಬಟ್ಟೆಯಲ್ಲಿ, ತಣ್ಣೀರಿನ ಬಟ್ಟೆಯಲ್ಲಿ ನಾನು ಕವರ್ ಮಾಡಿ ಇಟ್ಕೊಂಡಿದ್ದೇನೆ. ಇಟ್ಕೋತೀನಿ ಸ್ವಲ್ಪ ಹೊತ್ತು, ಒಂದು ಹದಿನೈದು ನಿಮಿಷ ಸೈಡಿಗೆ ಇಟ್ಕೊಂಡಾದಮೇಲೆ ಮತ್ತೆ ಪುನಃ ಅದನ್ನು ಸ್ವಲ್ಪ ನಾದ್ಕೊಂಡು ನಾನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋತಾ ಇದ್ದೀನಿ. ಎಷ್ಟು ದೊಡ್ಡ ಪೂರಿ ಬೇಕೋ ಅಷ್ಟು ಸಣ್ಣ ಸಣ್ಣ ಉಂಡೆ. ಈ ಉಂಡೆಗಳಿಗೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಪೂರಿ ಲಟ್ಟಿಸ್ಕೋತಾ ಇದ್ದೀನಿ. ನಾನು ಇದಕ್ಕೆ ಗೋಧಿ ಹಿಟ್ಟು ಯಾವುದು ಯೂಸ್ ಮಾಡೋದಿಲ್ಲ. ಎಣ್ಣೆಯನ್ನು ಸ್ವಲ್ಪ ಕೈಗೆ ಮತ್ತು ಮನೆಗೆ ಹಾಕಿ ಇದರಿಂದ ಪೂರಿ ಮಾಡ್ಕೋತೀನಿ. ಉಳಿದ ಉಂಡೆಗಳನ್ನು ಅದೇ ಬಟ್ಟೆಯಲ್ಲಿ ಕವರ್ ಮಾಡಿಟ್ಕೊಂಡಿದ್ದೇನೆ, ಒಣಗೋದು ಬೇಡ ಅಂತ ಹೇಳಿ. ಒಂದು ನಾಲ್ಕು ನಾಲ್ಕು ಪೂರಿ ಮಾಡಿ ಆದಮೇಲೆ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ನೋಡಿ ಹೀಗೆ ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೋಡಿ ಇಲ್ಲಿ ನಾವು ಹಾಕಿದ ತಕ್ಷಣ ಅದರ ಮೇಲೆ ಎಣ್ಣೆಯನ್ನು ಎರಚಿದರೆ ಆರಾಮಾಗಿ ಆಗ ಪೂರಿ ಉಬ್ಕೊಂಡು ಬರುತ್ತೆ. ನೋಡಿ ಹೀಗೆ ನೋಡಿ ಹೀಗೆ ಮಾಡಿದರೆ ಆಯಿತು. ಎಲ್ಲ ಪೂರಿನೂ ಆ ರೀತಿಯೇ ಮಾಡ್ಕೊಳ್ಳಿ. ನೀವು ಇದಕ್ಕೆ ಯಾವುದಾದ್ರೂ ವೆಜಿಟೇಬಲ್ ಬಾಜಿ ಕೂಡ ಮಾಡ್ಕೋಬೋದು, ಆಲೂಗೆಡ್ಡೆದು ಅಥವಾ ಏನಾದರೂ. ಬಟ್ ಇದನ್ನೊಂದು ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಅಥವಾ ಶ್ರೀಖಂಡ್ ಅಂತ ಹೇಳಿ ನಾನು ಇನ್ನೊಂದು ಸಲ ಅದರ ರೆಸಿಪಿ ಹೇಳ್ತೀನಿ. ಹೀಗೆ ಮಾಡೋದು ಅದು ಕೂಡ. ನಾವು ಮೊಸರು, ಗಟ್ಟಿ ಮೊಸರನ್ನು ಸ್ವಲ್ಪ ಬಟ್ಟೆಯಲ್ಲಿ ಕಟ್ಟಿ ಎತ್ತಿಟ್ಕೋಬೇಕು. ಅದನ್ನು ಗಟ್ಟಿ ನೀರೆಲ್ಲ ಅದು ಹೋದ್ಮೇಲೆ ಗಟ್ಟಿ ಮೊಸರು ಸಿಗುತ್ತೆ ನಮಗೆ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ಸ್ವಲ್ಪ ಮಾವಿನ ಹಣ್ಣಿನ ರಸ ಹಾಕಿ, ಹೀಗೆ ನಾನೀಗ ಹೀಗೆ ಇದು ಮಾಡಿಕೊಂಡು ಮಾವಿನ ಹಣ್ಣಿನ ರಸಾಯನ ಮಾಡಿಕೊಂಡು ಹಾಗೆ ನಾವು ಶ್ರೀಖಂಡ್ ಕೂಡ ಮಾಡ್ಕೋಬೋದು. ಅದಕ್ಕೆ ಎಕ್ಸ್ಟ್ರಾ ಅಂತ ಹೇಳಿದರೆ ಗಟ್ಟಿ ಮೊಸರನ್ನು ಹಾಕ್ಕೋತೀವಿ. ಇನ್ನೊಂದು ಸಲ ನಾನು ಅದರ ರೆಸಿಪಿ ಕೂಡ ಹಾಕ್ತೀನಿ. ಅದು ಕೂಡ ಈ ಪೂರಿಯ ಜೊತೆ ತುಂಬ ಟೇಸ್ಟಿ ಕಾಂಬಿನೇಷನ್ ಆಗಿರುತ್ತೆ. ಮಕ್ಕಳಿಗಂತೂ ತುಂಬ ರುಚಿ ಇಷ್ಟ ಆಗುತ್ತೆ. ಅಂದರೆ ಸ್ವಲ್ಪ ಸಿಹಿ ಇರುತ್ತಲ್ವ, ಹಾಗಾಗಿ ನನ್ನ ಮಕ್ಕಳು ಸೈಡಲ್ಲಿ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದರು ನೋಡಿ, ಹಾಕ್ಕೋತಾ ಇದ್ದಾರೆ ಅವರು ಹಾಕ್ಕೊಂಡು. ಅದು ಕೂಡ ಮಾವಿನ ಹಣ್ಣಿನ ರಸಾಯನ ಎಲ್ರಿಗೂ ನಾರ್ಮಲಿ ಇಷ್ಟ ಆಗುತ್ತೆ ಅಲ್ವಾ. ನೀವು ಖಂಡಿತವಾಗ್ಲೂ ಒಂದು ಸಲ ಈ ರೆಸಿಪಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು, ನಿಮ್ಮ ಮನೆಯವ್ರಿಗೂ ಇಷ್ಟ ಆಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನಾ ಇಲ್ಲಿ ನಾನು ಮಾಡ್ತಾಯಿದ್ದೆ, ನನ್ನ ಮಗ ತಿಂತಾಯಿದ್ದ, ನನಗೆ ಕೂಡ ಅವನು ತಿನ್ನಿಸ್ತಾ ಇದ್ದ. ನನ್ನ ಮಗಳು ಕ್ಯಾಮ್ರಾದ ಎದುರು ಬರೋದಿಲ್ಲ, ನನ್ನ ವೀಡಿಯೋ ಆನ್ ಇತ್ತು, ಆಗಾಗ ಅವಳು ಹತ್ತಿರ ಬರಲಿಲ್ಲ. ಇಲ್ಲ ಅಂದರೆ ಅವಳು ತಿನ್ನುವಾಗ ನನಗೆ ಕೂಡ ತಿನ್ನಿಸ್ತಾರೆ. ನನ್ನ ರೆಸಿಪಿಗಳೆಲ್ಲ ಇಷ್ಟ ಆಗ್ತಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Bye, see you, thanks for watching.